ವೀಕ್ಷಕರೇ, ಬಿಗ್ಗ್ ಬಾಸ್ 11 ಕನ್ನಡ season winner ಆಗಿರುವ ಹನುಮಂತ ಅವರು ಯಾವಾಗ ಬಿಗ್ ಬಾಸ್ ವಿನ್ ಆದರು, ಆವಾಗಿನಿಂದ ಹನುಮಂತನ ಮದುವೆ ಚರ್ಚೆಗಳು ಮಾಧ್ಯಮಗಳಲ್ಲಿ ಕೇಳಿ ಬರ್ತಿದೆ. ಅದರಲ್ಲೂ ಹನುಮಂತ ಜೀ ಚಾನೆಲ್ನ ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ರಿಯಾಲಿಟಿ ಶೋ ಒಂದರಲ್ಲಿ ಹುಡುಗಿಯೊಬ್ಬಳನ್ನು ಪ್ರಪೋಸ್ ಮಾಡಿದ್ದ. ಇದೇ ವರ್ಷ ಜೂನ್ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ ಅನ್ನುವ ಸುದ್ದಿಗಳು ಕೇಳಿ ಬರ್ತಿದೆ. ಅದರಲ್ಲೂ ವೀಕ್ಷಕರು, ಇದೆಲ್ಲ ಫೇಕ್ ನ್ಯೂಸ್ ಆಗಿದ್ದು ಅಸಲಿಯತ್ತು ಬೇರೆಯೇ ಇದೆ. ಅಷ್ಟಕ್ಕೂ ಹನುಮಂತ ಮದುವೆ ಆಗಿರೋ ಹುಡುಗಿ ಯಾರು ಅನ್ನುವ 100% ಪಕ್ಕಾ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಟ್ಯಾಪ್ ಮಾಡಿ. ಹನುಮಂತರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಈ ಸಲದ ಬಿಗ್ ಬಾಸ್ ಸೀಸನ್ 11ರ ಫೇವ್ರೇಟ್ ಕಂಟೆಸ್ಟೆಂಟ್ ಆಗಿರುವ ಹನುಮಂತ ಅವರು ಒಂದು ಒಳ್ಳೆಯ ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ಜೀ ಕನ್ನಡ ರಿಯಾಲಿಟಿ ಶೋನಲ್ಲಿ ಹನುಮಂತ ಆಶಿಯಾ ಬೇಗಂ ಅನ್ನುವ ಹುಡುಗಿಯನ್ನು ಪ್ರಪೋಸ್ ಮಾಡಿದ್ದು, ಆದರೆ ಅದೊಂದು ಸ್ಕ್ರಿಪ್ಟೆಡ್ ಸೀನ್ ಆಗಿದೆ. ಆ ಒಂದು ಸೀನಲ್ಲಿ ಆಯೋಜಕರಾದ ಸ್ಕ್ರಿಪ್ಟ್ ಕೊಟ್ಟಂತೆ ಆ ಹುಡುಗಿಯನ್ನು ಪ್ರಪೋಸ್ ಮಾಡಿದ್ದು, ಆದರೆ ಅದು ಏನು ನಿಜವಾಗಿಯೂ ಅಲ್ಲ, ಅವರನ್ನು ಬೇರೆಯವರು ಮದುವೆ ಆಗುತ್ತಿದ್ದಾರೆ. ವೀಕ್ಷಕರು, ಹನುಮಂತ ಮದುವೆ ಆಗಲಿರುವ ಹುಡುಗಿ ಯಾರು ಅನ್ನುವ ಕ್ಯೂರಿಯಾಸಿಟಿ ನಿಮಗೂ ಇದೆ ಅಂದರೆ ಅದಕ್ಕೆ ಹನುಮಂತ ಅತ್ತೆ ಮಗಳು. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕೂಡ ಬಂದಿದ್ದ ಹನುಮಂತನ ಅತ್ತೆ ಮಗಳನ್ನು ಹನುಮಂತ ಮದುವೆಯಾಗಲಿದ್ದಾರೆ ಅನ್ನೋದು ಒಂದಿಷ್ಟು ಮಾಹಿತಿಗಳು ಕೇಳಿ ಬರ್ತಿದ್ದು, ಇದಕ್ಕೆ ಖುದ್ದಾಗಿ ಹನುಮಂತ ಕೂಡ ಅತ್ತೆ ಮಗಳ ವಿಚಾರ ಎತ್ತಿದಾಗ ನಾಚಿಕೊಂಡು ಯಾವುದೇ ರೀತಿಯ ಉತ್ತರವನ್ನು ನೀಡದೆ ಫ್ಯಾನ್ಸ್ಗಳಿಗೆ ಮತ್ತಷ್ಟು ಸಂಶಯವನ್ನು ಉಂಟು ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಹನುಮಂತ ಅಫಿಷಿಯಲ್ ಆಗಿ ತಾನು ಯಾರನ್ನು ಮದುವೆ ಆಗ್ತಿದ್ದೀನಿ ಅನ್ನೋದು ಸ್ಪಷ್ಟನೆ ನೀಡಿಲ್ಲ. ಸಿಗೋಣ ವೀಕ್ಷಕರೇ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಗುಡ್ ಬೈ.